6ನೇ ತರಗತಿ ವಿಜ್ಞಾನ, ಅಧ್ಯಾಯ 5, ದೇಹದ ಚಲನೆಗಳು ಪ್ರಶ್ನೋತ್ತರ. ಮುಖ್ಯ ಪ್ರಶ್ನೆ 1, ಬಿಟ್ಟ ಸ್ಥಳಗಳನ್ನು ತುಂಬಿ. ಎ. ಮೂಳೆಗಳಲ್ಲಿರುವ ಕೀಲುಗಳು ದೇಹದ ಡ್ಯಾಶ್ಗೆ ಸಹಾಯ ಮಾಡುತ್ತವೆ. ಉತ್ತರ ಚಲನೆಗೆ. ಮೂಳೆಗಳಲ್ಲಿರುವ ಕೀಲುಗಳು ದೇಹದ ಚಲನೆಗೆ ಸಹಾಯ ಮಾಡುತ್ತವೆ. ಬಿ. ಮೂಳೆ ಮತ್ತು ಮೃದ್ವಸ್ಥಿಗಳ ಸಂಯೋಜನೆಯು ದೇಹದ ಡ್ಯಾಶ್ ಅನ್ನು ಉಂಟು ಮಾಡುತ್ತದೆ. ಉತ್ತರ ಅಸ್ಥಿಪಂಜರ. ಮೂಳೆ ಮತ್ತು ಮೃದ್ವಸ್ಥಿಗಳ ಸಂಯೋಜನೆಯು ದೇಹದ ಅಸ್ಥಿಪಂಜರವನ್ನು ಉಂಟು ಮಾಡುತ್ತದೆ. ಸಿ. ಮೊಣಕೈನ ಬಳಿಯಿರುವ ಮೂಳೆಗಳು ಡ್ಯಾಶ್ ಕೀಲಿನಿಂದ ಸೇರಿವೆ. ಉತ್ತರ ಬೀಜಗಾರಿ. ಮೊಣಕೈನ ಬಳಿಯಿರುವ ಮೂಳೆಗಳು ಬೀಜಗಾರಿ ಕೀಲಿನಿಂದ ಸೇರಿವೆ. ಡಿ. ಚಲನೆಯ ಸಮಯದಲ್ಲಿ ಡ್ಯಾಶ್ ಸಂಕೋಚನವು ಮೂಳೆಗಳನ್ನು ಎಳೆಯುತ್ತವೆ. ಉತ್ತರ ಸ್ನಾಯುವಿನ. ಚಲನೆಯ ಸಮಯದಲ್ಲಿ ಸ್ನಾಯುವಿನ ಸಂಕೋಚನವು ಮೂಳೆಗಳನ್ನು ಎಳೆಯುತ್ತದೆ. ಮುಖ್ಯ ಪ್ರಶ್ನೆ 2, ಈ ಕೆಳಗಿನ ವಾಕ್ಯಗಳಲ್ಲಿ ಸರಿ ಮತ್ತು ತಪ್ಪು ತಿಳಿಸಿ. ಎ. ಎಲ್ಲ ಪ್ರಾಣಿಗಳ ಚಲನೆ ಮತ್ತು ಸ್ಥಾನಾಂತರ ಒಂದೇ ರೀತಿ ಇರುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. ಬಿ. ಮೂಳೆಗಳಿಗಿಂತ ಮೃದ್ವಸ್ಥಿಗಳು ಗಟ್ಟಿ. ಈ ಹೇಳಿಕೆ ತಪ್ಪಾಗಿದೆ. ಸಿ. ಕೈಬೆರಳಿನ ಮೂಳೆಗಳಿಗೆ ಕೀಲುಗಳಿರುವುದಿಲ್ಲ. ಈ ಹೇಳಿಕೆ ತಪ್ಪಾಗಿದೆ. ಡಿ. ಮುಂದೋಳಿನಲ್ಲಿ 2 ಮೂಳೆಗಳಿವೆ. ಈ ಹೇಳಿಕೆ ಸರಿಯಾಗಿದೆ. ಇ. ಜಿರಳೆಗಳಿಗೆ ಹೊರಕಂಕಾಲವಿರುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಮುಖ್ಯ ಪ್ರಶ್ನೆ 3, ಕಾಲಂ 1ರಲ್ಲಿರುವ ಅಂಶಗಳನ್ನು ಕಾಲಂ 2ರಲ್ಲಿರುವ ಅಂಶಗಳೊಂದಿಗೆ ಹೊಂದಿಸಿ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಮೇಲ್ದವಡೆ ಒಂದು ಚಲಿಸಲಾರದ ಕೀಲು. ಮೀನು ದೇಹದ ಮೇಲೆ ಈಜು ರೆಕ್ಕೆಗಳಿವೆ ಹಾಗೂ ಸುಚಲನಾಕೃತಿಯ ದೇಹವನ್ನು ಹೊಂದಿದೆ. ಪಕ್ಕೆಲುಬುಗಳು ಹೃದಯವನ್ನು ರಕ್ಷಿಸುತ್ತದೆ. ಬಸವನ ಹುಳು ನಿಧಾನಗತಿಯ ಚಲನೆಯನ್ನು ಪ್ರದರ್ಶಿಸುತ್ತದೆ. ಜಿರಳೆ ಬಾಹ್ಯ ಕಾಂಕಲವಿದೆ ಮತ್ತು ಗಾಳಿಯಲ್ಲಿ ಹಾರಬಲ್ಲದು. ಮುಖ್ಯ ಪ್ರಶ್ನೆ 3ನ್ನು ಮತ್ತೊಮ್ಮೆ ಇಲ್ಲಿ ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ 3, ಕಾಲಂ 1ರಲ್ಲಿರುವ ಅಂಶಗಳನ್ನು ಕಾಲಂ 2ರಲ್ಲಿರುವ ಅಂಶಗಳೊಂದಿಗೆ ಹೊಂದಿಸಿ. ಹೊಂದಿಸಿ ಬರೆಯಲಾಗಿದೆ. 1 ಮೇಲ್ದವಡೆ, 1 ಚಲಿಸಲಾರದ ಕೀಲು, 2 ಮೀನು ದೇಹದ ಮೇಲೆ ಈಜು ರೆಕ್ಕೆಗಳಿವೆ ಹಾಗೂ ಸುಚಲನಾಕೃತಿಯ ದೇಹವನ್ನು ಹೊಂದಿದೆ. 3 ಪಕ್ಕೆಲುಬುಗಳು ಹೃದಯವನ್ನು ರಕ್ಷಿಸುತ್ತವೆ. 4 ಬಸವನ ಹುಳು ನಿಧಾನಗತಿಯ ಚಲನೆಯನ್ನು ಪ್ರದರ್ಶಿಸುತ್ತದೆ. 5 ಜಿರಳೆ ಬಾಹ್ಯಕಾಂಕಲವಿದೆ, ಗಾಳಿಯಲ್ಲಿ ಹಾರಬಲ್ಲದು. ಮುಖ್ಯ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎ. ಗೋಲ ಮತ್ತು ಗುಳಿ ಕೀಲು ಎಂದರೇನು? ಉತ್ತರ: ಒಂದು ಮೂಳೆಯ ಗುಂಡಾದ ತುದಿಯು ಇತರ ಮೂಳೆಯ ಟೊಳ್ಳಾದ ಜಾಗಕ್ಕೆ ಹೊಂದಿಕೊಳ್ಳುತ್ತದೆ. ಇದನ್ನು ಗೋಲ ಮತ್ತು ಗುಳಿ ಕೀಲು ಎಂದು ಕರೆಯಲಾಗುತ್ತದೆ. ಗೋಲ ಮತ್ತು ಗುಳಿ ಕೀಲುಗಳು ಎಲ್ಲ ದಿಕ್ಕುಗಳಲ್ಲಿ ಚಲನೆಯನ್ನು ಅನುಮತಿಸುತ್ತವೆ. ಉದಾಹರಣೆಗೆ ಭುಜ ಮತ್ತು ಸೊಂಟವನ್ನು ಎಲ್ಲ ದಿಕ್ಕುಗಳಲ್ಲಿಯೂ ಚಲಿಸಬಹುದು. ಬಿ. ತಲೆಬುರುಡೆಯಲ್ಲಿ ಚಲಿಸುವ ಮೂಳೆಗಳು ಯಾವುವು? ಉತ್ತರ: ಕೆಳದವಡೆಯು ತಲೆಬುರುಡೆಯಲ್ಲಿ ಚಲಿಸುವ ಮೂಳೆಯಾಗಿದೆ.
ಸಿ, ನಮ್ಮ ಮೊಣಕೈ ಹಿಮ್ಮುಖವಾಗಿ ಚಲಿಸುವುದಿಲ್ಲ ಏಕೆ? ಉತ್ತರ: ನಮ್ಮ ಮೊಣಕೈ ಒಂದು ಬೀಜಗಾರಿ ಕೀಲು ಹೊಂದಿದ್ದು ಅದು ಕೇವಲ ಒಂದು ದಿಕ್ಕಿನಲ್ಲಿ ಚಲಿಸುವಂತೆ ಮಾಡುತ್ತದೆ. ಆದ್ದರಿಂದ ನಮ್ಮ ಮೊಣಕೈ ಹಿಮ್ಮುಖವಾಗಿ ಚಲಿಸುವುದಿಲ್ಲ.